ಆಗಿ ಅವನಾಳ ದುಡಿಬೇಕು ನಿವಾಳ, ಭಕ್ತಿಗೆ ಒಲಿತು ಗುರು ಕೊಡುತ್ತಾನೋ
ಸಂಬಳ.
ಏ ಗುರವಿಗೆ ಮರಿಬ್ಯಾಡು ಮಾನಗೇಡಿ ಮೂಳ, ಮರವಿಗೆ ಬಿದ್ದು ನೀ
ಅದೆಲ್ಲೋ ಹಾಳ.
ಗುರವಿಗೆ ಮರಿಬ್ಯಾಡು ಮಾನಗೇಡಿ ಮೂಳ, ಮರವಿಗೆ ಬಿದ್ದು ನೀ
ಅದೆಲ್ಲೋ ಹಾಳ.
ದುಡಿಬೇಕು ನಿವಾಳ, ಆಗ್ಯಾವಣ ದುಡಿಬೇಕು ನಿವಾಳ,
ದೊಡದಷ್ಟ ಗುರುನಾಥ ಕೊಡುತ್ತಾನೋ ಸಂಬಳ. ಗುರವಿನ
ಗುರುವೇನ ಮರಿಬ್ಯಾಡು ಮಾಡಿಗೆಡೆ ಮೂಳ, ಮರವಿಗೆ ಬಿದ್ದು ನೀ ಅದೆಲ್ಲೋ ಹಾಳ. ಗುರುವೇನ ಮರಿಬ್ಯಾಡು ಮಾಡಿಗೆಡೆ ಮೂಳ, ಮರವಿಗೆ ಬಿದ್ದು ನೀ ಅದೆಲ್ಲೋ ಹಾಳ.
ಏಳರ ಕಿಲ್ಲರ ಕೈತಿದ್ದ ಪಿಲ್ಲಳ, ಸಂಗನ ಮುರಿಯಾಗ ಕುಡ್ಸ್ಯಾನ ಸೀತಳ. ಏ ನಡೆದಿತ್ತು ಬಾಳ ಗೌಡರ ಗೋಳ, ನಡೆದಿತ್ತು ಬಾಳ ಗೌಡರ ಗೋಳ. ಅಣ್ಣನ ಚಿಂತೆ ಯಾವತ್ತ ಮನಧೋಳ, ನಿಜವ ನುಡಿಯಲೆ ನನ್ನ
ನಲ್ಲೇ
ಪ್ರೀತಿಯ ರಂಗು ಚೆಲ್ಲಿದೆ. ನಿಜವ ನುಡಿಯಲೆ ನನ್ನ ಪ್ರೀತಿಯ ರಂಗು ಚೆಲ್ಲಿದೆ.
ದುಡಿಬೇಕು ನಿವಾಳ, ಆಗ್ಯಾವಣ ದುಡಿಬೇಕು ನಿವಾಳ, ದುಡದಷ್ಟು ಗುರುನಾಥ ಕೊಡುತ್ತಾನ ಸಂಬಳ. ಗುರವೇನ ಹೇ ಗುರವೇನ ಮರಿಬ್ಯಾಡ ಮಾಡಿಗೆಡೆ ಮೂಳ, ಮರವಿಗೆ ಬಿದ್ದು ನೀ ಅದೆಲ್ಲೋ ಹಾಳ. ಗುರವೇನ ಮರಿಬ್ಯಾಡ ಮಾಡಿಗೆಡೆ ಮೂಳ, ಮರವಿಗೆ ಬಿದ್ದು ನೀ ಅದೆಲ್ಲೋ ಹಾಳ.
ಬಿಟ್ಟು ನಡೆದರ ಬಾರ ಮತ್ತೆ ಸ್ಥಳ, ಮುಂದ ಹಾಕ್ಯಾರ 700 ಆಕಳ.
ಏ ಬ್ಯಾಸಿಗಿ ಜಾಳ ಬಿಸಿಲಿತ್ತ ಬಾಳ, ಬ್ಯಾಸಿಗಿ ಜಾಳ
ಬಿಸಲಿತ್ತು ಬಾಳ.
ಕಂಠ ಎತ್ತಿನ ಮ್ಯಾಲ
ಮಕ್ಕಳ
ಗುರವಿಗೆ ಮರಿಬ್ಯಾಡೋ
ಮಾನ್ಗೆಡಿ ಮೂಳ, ಮರವಿಗೆ ಬಿದ್ದು ನೀ ಅದೆಲ್ಲೋ ಹಾಳ.
ಗುರವಿಗೆ
ಮರಿಬ್ಯಾಡೋ ಮಾನ್ಗೆಡಿ ಮೂಳ, ಮರವಿಗೆ ಬಿದ್ದು ನೀ ಅದೆಲ್ಲೋ ಹಾಳ.
ಆಗ್ಯಾವಣಾಳ ದುಡಿಬೇಕು ನಿವಳ, ಆಗ್ಯಾವಣಾಳ ದುಡಿಬೇಕು ನಿವಳ, ದುಡದಷ್ಟು ಗುರುನಾಥ ಕೊಡುತ್ತಾನ ಸಂಬಳ. ಗುರುವೇಣ ಹೇ ಗುರುವೇಣ ಮರಿಬ್ಯಾಡ ಮಾರಿಗಡೆ ಮೂಳ, ಮರವಿಗೆ ಬಿದ್ದು ನೀ ಆದಲ್ಲೋ ಹಾಳ.
ಓಹೋ.
ಗುರುವೇಣ ಮರಿಬ್ಯಾಡ ಮಾಡಿಗಡೆ ಮೂಳ, ಮರವಿಗೆ ಬಿದ್ದು ನೀ ಆದಲ್ಲೋ ಹಾಳ.
ಏ ಕೆನ್ನೆಯ ರಂಗು ತುಟಿಯ ರಂಗು,
ಕೆನ್ನೆಯ ರಂಗು ತುಟಿಯ ರಂಗು
ಕಣ್ಣನ ಕಾಡುತ್ತಿದೆ. ನಿಜವ ನುಡಿಯಲೆ ನನ್ನ
ನನ್ನಲ್ಲೇ
ಪ್ರೀತಿಯ ರಂಗು ಚೆಲ್ಲಿದೆ. ನಿಜವ ನುಡಿಯಲೆ ನನ್ನಡನಲ್ಲೇ ಪ್ರೀತಿಯ ರಂಗು ಚೆಲ್ಲಿದೆ.
ದುಡಿಬೇಕು ನಿವಳ, ಆಗ್ಯಾವಣಾಳ ದುಡಿಬೇಕು ನಿವಳ, ದುಡದಷ್ಟು ಗುರುನಾಥ ಕೊಡುತ್ತಾನ ಸಂಬಳ. ಗುರುವೇನ ಮರಿಬ್ಯಾಡ ಮಾಡಿಗಡಿ ಮೂಳ, ಮರವಿಗೆ ಬಿದ್ದು ನೀ ಆದಲ್ಲೋ ಹಾಳ. ಗುರುವೇನ ಮರಿಬ್ಯಾಡ ಮಾಡಿಗಡಿ ಮೂಳ, ಮರವಿಗೆ ಬಿದ್ದು ನೀ ಆದಲ್ಲೋ ಹಾಳ.
ಶರಣ ಪಾವನ ಕೊಟ್ಟಿತ್ತು ಸಾತ್ ಮಳ, ಕೊಂಪಿ ಹಾಕ್ಯಾರ ತಗದು ಕಲ್ಲ ಮುಳ್ಳ. ಏ ಮೆವ್ವಿತ್ತು ಬಾಳ ಹರಿಯು ಶೀತಳ, ಮೆವ್ವಿತ್ತು
ಬಾಳ ಹರಿಯು ಸೀತಳ.
ಹುಲ್ಲಿನ ಪಂಪಿ ಹಾಕ್ಯಾರ ಅವರು ನಿವಳ. ಗುರವಿಗೆ ಮರಿಬ್ಯಾಡೋ
ಮಾನ್ಗೆಡಿ ಮೂಳ, ಮರವಿಗೆ ಬಿದ್ದು ನೀ ಅದೆಲ್ಲೋ ಹಾಳ.
ಗುರವಿಗೆ
ಮರಿಬ್ಯಾಡು ಮಾನ್ಗೆಡಿ ಮೂಳ,
ಮರವಿಗೆ ಬಿದ್ದು ನೀ ಅದೆಲ್ಲೋ ಹಾಳ.
ಆಗ್ಯಾವಣಾಳ ದುಡಿಬೇಕು ನಿವಳ, ಆಗ್ಯಾವಣಾಳ ದುಡಿಬೇಕು ನಿವಳ, ದುಡದಷ್ಟು ಗುರುನಾಥ ಕೊಡುತ್ತಾನ ಸಂಬಳ. ಗುರುವೀಣ ಹೇ ಗುರುವೀಣ ಮರಿಬ್ಯಾಡ ಮಾಡಿಗೆಡಿ ಮೂಳ, ಮರವಿಗೆ ಬಿದ್ದು ನೀ ಆದಲ್ಲೂ ಹಾಳ. ಗುರುವೀಣ ಮರಿಬ್ಯಾಡೋ ಮಾಡಿಗೆಡಿ ಮೂಳ, ಮರವಿಗೆ ಬಿದ್ದು ನೀ ಅದಲ್ಲು.
ಶರಣ ಭಾವನ ಗುಡ್ಡತ್ತು ಸಾತ್ ಮಾಳ, ಕೊಂಪಿ ಹಾಕ್ಯಾರ ತಗದು ಕಲಮುಳ್ಳ. ಏ ಮೆವಿತು ಬಾಳ
ಹರಿಯು ಶೀತಳ, ಮೆವಿತು ಬಾಳ ಹರಿಯು ಶೀತಳ.
ಹುಲ್ಲಿನ ಕೊಂಪಿ ಹಾಕ್ಯಾರ
ಅವರು ನಿವಳ.
ನಿಜವ ನುಡಿಯಲೆ ನನ್ನಣನಲ್ಲೇ ಪ್ರೀತಿಯ ರಂಗು ಚೆಲ್ಲಿದೆ. ನಿಜವ
ನುಡಿಯಲೆ ನನ್ನಡನಲ್ಲೇ ಪ್ರೀತಿಯ ರಂಗ ಚೆಲ್ಲಿದೆ.
ದುಡಿಬೇಕು ನಿವಳ, ಹಾಗೆ ಅವನಾಳ ದುಡಿಬೇಕು ನಿವಳ.
ದೊಡದಷ್ಟ ಗುರುನಾಥ ಕೊಡ್ತಾನ ಸಂಬಳ. ಗುರುವಿನ
ಹೇ ಗುರುವಿನ ಮರಿಬ್ಯಾಡ ಮಾಡಿಗೆಡಿ ಮೂಳ, ಮರವಿಗೆ ಬಿದ್ದು ನೀ ಅದಲ್ಲು ಹಾಳ. ಗುರುವಿನ ಮರಿಬ್ಯಾಡ ಮಾಡಿಗೆಡಿ ಮೂಳ, ಮರವಿಗೆ ಬಿದ್ದು ನೀ ಅದಲ್ಲು ಹಾಳ.
ಹತ್ತಿ ಕುಂತ ನರ್ಗಲ ಪಡಿಗಳ,
ನೀರ ಹರಿತಿದ ಕಣ್ಣಾಗ ದಳ ದಳ.
ನೆನದೋ ಗುರುಗಳ ಮುಚ್ಚಿ ಕಂಗಳ, ಮುಚ್ಚಿ ಕಂಗಳ.
ನೆನದೋ ಗುರುಗಳ.
ಭಕ್ತಿಗೆ ಮೆಚ್ಚಿ ಬಂದರ ಗುರುಗಳ. ಗುರವಿಗೆ ಗುರವಿಗೆ ಮರಿಬ್ಯಾಡೋ ಮಾನಿಗೆಡಿ ಮೂಳ, ಮರವಿಗೆ ಬಿದ್ದು ನೀ ಅದೆಲ್ಲ ಹಾಳ.
ಏ ಏ ಏ
ಗುರವಿಗೆ
ಮರಿಬ್ಯಾಡೋ ಮಾನ್ಗೆಡಿ ಮೂಳ,
ಮರವಿಗೆ ಬಿದ್ದು ನೀ ಅದೆಲ್ಲ
ಹಾಳ.
ದುಡಿಬೇಕು ನಿವಳ, ಹಾಗೆ ಅವನಾಳ ದುಡಿಬೇಕು ನಿವಳ. ದುಡದಷ್ಟು ಗುರುನಾಥ ಕೊಡ್ತಾನ ಸಂಬಳ. ಹೇ ಗುರುವೇನ ಮರಿಬ್ಯಾಡೋ ಮಾಡಿಗೆಡಿ ಮೂಳ, ಮರವಿಗೆ ಬಿದ್ದು ನೀ ಅದಲ್ಲು ಹಾಳ. ಗುರುವೇನ ಮರಿಬ್ಯಾಡೋ ಮಾಡಿಗೆಡಿ ಮೂಳ, ಮರವಿಗೆ ಬಿದ್ದು ನೀ ಅದಲ್ಲು ಹಾಳ.
ಹತ್ತಿ ಕುಂತ ನರ್ಗಲ ಪಡಿಗಳ,
ನೀರ ಹರಿತಿದ ಕಣ್ಣಾಗ ದಳ ದಳ.
ಏ ಮುಚ್ಚಿ ಕಂಗಳ ನೆನದೋ ಗುರುಗಳ, ಮುಚ್ಚಿ ಕಂಗಳ
ನೆನದೋ ಗುರುಗಳ.
ಭಕ್ತಿಗೆ ಮೆಚ್ಚಿ ಬಂದರ ಗುರುಗಳ. ಗುರವಿಗೆ ಗುರವಿಗೆ ಮರಿಬ್ಯಾಡೋ ಮಾನಿಗೆಡಿ ಮೂಳ,
ಏ ಏ ಏ ಮರವಿಗೆ ಬಿದ್ದು ನೀ ಅದೆಲ್ಲೋ ಹಾಳ.
ಗುರವಿಗೆ
ಮರಿಬ್ಯಾಡೋ ಆಡು ಮಾರ್ಗಡಿ ಮೂಳ ಮರವಿಗೆ ಬಿದ್ದು ನೀ ಅದೆಲ್ಲೋ ಹಾಳ.
ದುಡಿಬೇಕು ನೀವಳ, ಹಾಗೆ ಅವನಾಳ ದುಡಿಬೇಕು ನೀವಳ, ದುಡದಷ್ಟು ಗುರುನಾಥ ಕೊಡುತ್ತಾನ
ಸವಳ. ಗುರುವಿನ
ಏ ಗುರುವಿನ ಮರಿಬ್ಯಾಡ ಮಾಡಿಗಡಿ ಮೂಳ,
ಮರವಿಗೆ ಬಿದ್ದು ನೀ ಅದೆಲ್ಲೋ ಹಾಳ. ಗುರುವಿನ ಮರಿಬ್ಯಾಡ
ಮಾಡಿಗಡಿ ಮೂಳ, ಮರವಿಗೆ ಬಿದ್ದು ನೀ ಅದೆಲ್ಲೋ ಹಾಳ.
ನಾಗುರು ಲಕ್ಷ್ಮಣ ನಮ್ಮ ಗುರುಗಳ, ಅವರು ಇರುತ್ತಿದ್ರು ಮುತ್ತಿಗೆ ಸ್ಥಳ. ಏ ಪುಂಡುನ ಮೇಳ ಮೆರಿತೋ ಜಗದೊಳ, ಪುಂಡುನ ಮೇಳ
ಮೆರಿತೋ ಜಗದೊಳ.
ನವಿಲ ಬೆಚ್ಚಿ ಕುಣದಂಗ ಗರಿಗಾಳ, ನಿಜವ ನುಡಿಯಲೆ ನನ್ನಾಡಿನಲ್ಲೇ ಪ್ರೀತಿಯ ರಂಗು ನಿಜವ ನುಡಿಯಲೆ
ಚೆಲ್ಲಿದೆ. ನನ್ನಲ್ಲೇ
ಪ್ರೀತಿಯ ರಂಗು ಚೆಲ್ಲಿದೆ.
ಹಾಗೆ ಅವನಾಳ ದುಡಿಬೇಕು ನೀವಳ, ಹಾಗೆ ಅವನಾಳ ದುಡಿಬೇಕು ನೀವಳ, ದುಡದಷ್ಟು ಗುರುನಾಥ ಗುರುವಿನ ಹೇ ಗುರುವಿನ ಮರಿಬ್ಯಾಡ ಮಾಡಿಗಡಿ ಮೂಳ, ಮರವಿಗೆ ಬಿದ್ದು ನೀ ಅದೆಲ್ಲೋ ಹಾಳ.
ಕೊಡ್ತಾನ ಸಂಬಾಳ.
ಗುರುವಿನ ಮರಿಬ್ಯಾಡ ಮಾಡಿಗಡಿ ಮೂಳ, ಮರವಿಗೆ ಬಿದ್ದು ನೀ ಅದೆಲ್ಲೋ ಹಾಳ.
ಏ ಕೆನ್ನೆಯ ರಂಗು ತುಟಿಯ ರಂಗು, ಕೆನ್ನೆಯ ರಂಗು ತುಟಿಯ ರಂಗು ಕಣ್ಣಲ್ಲಿ ಕಾಡುತ್ತಿದೆ. ನಿಜವ ನಿಜವ ನುಡಿಯಲೆ ನನ್ನಾಡಿನಲ್ಲೇ
ಓಹೋ ಪ್ರೀತಿಯ ರಂಗ ಚೆಲ್ಲಿದೆ.
ನಿಜವ ನುಡಿಯಲೆ
ನನ್ನಲ್ಲೇ
ಪ್ರೀತಿಯ ರಂಗು ಚೆಲ್ಲಿದೆ.
ಹಾಗೆ ಅವನಾಳ ದುಡಿಬೇಕು ನೀವಳ, ಹಾಗೆ ಅವನಾಳ ದುಡಿಬೇಕು ನೀವಳ, ದುಡದಷ್ಟು ಗುರುನಾಥ ಕೊಡ್ತಾನ ಸಂಬಳ.
ನಿಜವ ನಿಜವ ನುಡಿಯಲೆ ನನ್ನಲ್ಲೇ ಪ್ರೀತಿಯ ರಂಗ ಚೆಲ್ಲಿದೆ. ನಿಜವ ನುಡಿಯಲೆ
ನಾಡಿನಲ್ಲೇ
ಪ್ರೀತಿಯ ರಂಗು ಚೆಲ್ಲಿದೆ.
ಚೆಲ್ಲಿದೆ.